ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಇದೊಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ,
ಹಾ.
ಮಾಡಲ್ ಎಷ್ಟು?
ಮಾಡೆಲ್ ಎರಡ್ ಸಾವಿರದ ಹದಿಮೂರು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಒಂದೇ.
ಫಸ್ಟ್ ಓನರ?
ಹಾ, ಫಸ್ಟ್ ಓನರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರೆಡಿ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಎರಡು ಚಿಲ್ಲರೆ ಆಗದೆ.
ಎರಡು ಚಿಲ್ಲರೆ ಹೊಡಿದ್ಯಾ?
ಹಾ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾ.
ಇಂಜಿನ್ಗಳು ಚೆನ್ನಾಗಿದೆಯಾ?
ಇಂಜಿನ್ ರೀಪೀಟಿಂಗ್ ಆಗದೆ.
ರೀಪೇಂಟ್ ಆಗಿದೆಯಾ?
ಹೌದು.
ಟೈರ್ಗಳನ್ನು?
ಟೈರ್ ಎರಡು ಹೊಸ್ತುಂಟು, ಮುಂದೆ ಎರಡು ರಿಸೋಲ್ ಉಂಟು.
ಹ್ಮ್.
ಆ, ತೊಂದ್ರೆ ಇಲ್ಲ, ಒಂದು ಅಷ್ಟೇನು ಇದಾಗ್ಲಿಲ್ಲ.
ಹೌದಾ?
ಹಾ.
ಈ ಟಾಟಾ ಏಸ್ ಗೋಲ್ಡ್ ಇದು?
ಅಲ್ಲಲ್ಲ, ಗೋಲ್ಡ್ ಅಲ್ಲ, ಹಿಟ್.
H T.
ಹಾ, H D H D.
Tata Ace H ಟಿನ ಇದು?
ಹಾ ಹಾ.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಹಾ.
ಆಕ್ಸಿಡೆಂಟ್ ರೀಪೇಂಟ್ ಆಗಿರೋದು ಈ ಥರ ಏನಿಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ.
ಮೈಲೇಜ್ ಎಷ್ಟು ಬರ್ತಿದೆ ಇದು?
ಮೈಲೇಜು ಈಗ ಸದ್ಯ ಚೆಕ್ ಮಾಡ್ಲಿಲ್ಲ.
ಹೌದಾ?
ಹೌದು.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಕಂಡೀಷನ್ ಚೆನ್ನಾಗಿದೆ.
ಲೊಕೇಶನ್ ಎಲ್ಲ ಐತೆ ಇದು ಗಾಡಿ?
ಲೊಕೇಶನ್ ಕುಮಟಾ.
ಕುಮಟಾ.
ಕಾರವಾರ ಕುಮಟಾ.
ಹ್ಮ್. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ಎರಡು ಇಪ್ಪತ್ತು.
ಮಾಡಲ್ ಎಷ್ಟಿದೆ?
ಎರಡ್ ಸಾವಿರದ ಹದಿಮೂರು.
ಹದಿಮೂರು ಮಾಡಲ್, ಎರಡು ಇಪ್ಪತ್ತಾ?
ಹಾ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹಾ.
ಫೈನಲ್ ಎಷ್ಟಕ್ಕೆ ಆಗ್ತದೆ?
ಕೇಳಲಿಲ್ಲ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
ಫೈನಲ್ ಎರಡು ಬಂದ್ರೆ ಬಿಟ್ಟೆ.
ಎರಡು ಲಕ್ಷ?
ಹಾ.
ಎರಡರ ಒಳಗಡೆ ಕೊಡಲ್ವಾ ಗಾಡಿ?
ಹಾ.
ಎರಡರ ಒಳಗಡೆ ಕೊಡಲ್ವಾ ಎರಡು ಲಕ್ಷ ಫೈನಲ್?
ನೋಡಿ, ಸರಿ, ಪಾರ್ಟಿ ಬಂದ್ರೆ ನೋಡೋದು.
ಹೌದಾ? ಎರಡು ಲಕ್ಷ ಹೇಳ್ತೀರಾ, ಎರಡು ಲಕ್ಷ ನೆಗೋಷಿಯಬಲ್.
ಹಾ.
ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಲೋ, ರನ್ನಿಂಗ್ ಅಲ್ಲಿ ಇದೆ, ಆಗ ಸರಿ ಕೇಳಿಸ್ತಾ ಇಲ್ಲ.
ಓಕೆ ಓಕೆ ಆಯ್ತು. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ, okay, thank you.
Thank you.